ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಹಂಪಾಪುರ ಗೇಟ್ ಬಳಿ ಇರ್ತಕ್ಕಂಥ ಜೋಡಿ ನಂದಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಸೊ ಇದು ಬಂದ್ಬಿಟ್ಟು ಏನು ಉದ್ಭವ ಆದಂಥ ದೇವಸ್ಥಾನ ಏನಿಲ್ಲ. ಏನಾಗುತ್ತೆ ಅಂತಂದರೆ, ಒಂದಷ್ಟು ಹಲವಾರು ವರ್ಷಗಳ ಹಿಂದೆ ಎರಡು ಎತ್ತುಗಳನ್ನು ಯಾರೋ ಕಿಡಿಗೇಡಿಗಳು ಒಂದು ಇಂಜೆಕ್ಷನ್ ಹಾಕಿ, ಅಂದರೆ ವಿಷದ ಚುಚ್ಚು ಬಂದನ್ನು ಹಾಕಿ ಸಾಯಿಸ್ಬಿಟ್ಟಿರ್ತಾರೆ. ತಂದು ಈ ಒಂದು ಗೇಟ್ ಹತ್ರ ಹಾಕ್ಬಿಟ್ಟು ಹೋಗಿರ್ತಾರೆ. ಅದನ್ನು ನೋಡಿದಂಥ ಸುತ್ತಮುತ್ತಲಿನ ಗ್ರಾಮಸ್ಥರು ಸೊ ಈ ಒಂದು ಏನು ಒಂದು ಸರ್ಕಲ್ ಇದೆ, ಆ ಒಂದು ಸರ್ಕಲ್ ಬಳಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ಅದನ್ನು ಒಪ್ಪ ಮಾಡಿ, ಅಂದರೆ ಅದಕ್ಕೆ ಶವ ಸಂಸ್ಕಾರವನ್ನು ಮಾಡಿ ಒಂದು ದೇವಸ್ಥಾನವನ್ನು ಮಾಡ್ತಾರೆ. ಸೊ ಒಂದು ದೇವಸ್ಥಾನದ ಒಂದು ಆವರಣ ಏನು ಸುತ್ತಮುತ್ತ ಇದೆ, ಆ ಒಂದು ಜಾಗದಲ್ಲಿ ಆ ಒಂದು ರಾಸುಗಳನ್ನು ಏನೊಂದು ಸತ್ತಂಥ ಸ್ಥಿತಿಯಲ್ಲಿ ನೋಡಿದಂಥ ಗ್ರಾಮಸ್ಥರು ತುಂಬ ಮನಸ್ಸಿಗೆ ನೋವುಂಟು ಮಾಡಿಕೊಂಡು, ಸೊ ಅಲ್ಲಿ ಏನಾದರೂ ಒಂದು ರಾಸುಗಳ ಅಭಿವೃದ್ಧಿ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಹೋದ ವರ್ಷ ದನಗಳ ಜಾತ್ರೆನ ಶುರು ಮಾಡ್ತಾರೆ, ಅಂದರೆ 2024ರಲ್ಲಿ. ಅದೇ ರೀತಿ 2025 ಈ ವರ್ಷವೂ ಸಹ ಒಂದು ಜಾತ್ರೆಗೆ ನಾನು ಬಂದು ಈ ಒಂದು ಜಾತ್ರೆಯನ್ನು ಉತ್ತಮ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಮಾಡಬೇಕು ಅನ್ನೋದು ಕೂಡ ನನ್ನ ಒಂದು ಕನಸು. ಸದ್ಯಕ್ಕೆ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿ ಒಂದು ಜಾತ್ರೆಯನ್ನು ನೋಡೋಣ. ಹಾಗೆ ಇಲ್ಲಿಗೆ ಬಂದಿರತಕ್ಕಂಥ ರೈತರುಗಳನ್ನ ಮಾತಾಡ್ಸೋಣ, ಹಾಗೆ ಇಲ್ಲಿನ ಮುಖ್ಯಸ್ಥರು ಅಂದರೆ ಗ್ರಾಮಸ್ಥರನ್ನ ಮಾತಾಡ್ಸೋಣ. ಬನ್ನಿ, ಈ ಒಂದು ದನಗಳ ಜಾತ್ರೆ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೇನೆ.
ಜೋಡಿ ನಂದಿ ಬಸವೇಶ್ವರ ಸ್ವಾಮಿ ಜಾತ್ರೆಗೆ ಆಗಮಿಸುತ್ತಿರುವ ಎಲ್ಲ ಭಕ್ತಾದಿಗಳಿಗೂ ಜನಸಾಗರಗಳಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಜಾತ್ರೆಯನ್ನ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಮೂಲತಃ ಏನಪ್ಪಾ ಅಂದ್ರೆ, ಇವತ್ತು ಬಸವಣ್ಣನಿಂದ ನಾವು ಅನ್ನ ಉಣ್ತಾ ಇದ್ದೀವಿ. ಇಂಥ ಬಸವಣ್ಣನ ಕಿಡಿಗೇಡಿಗಳು ಪಾಯ್ಸನ್ ಇಂಜೆಕ್ಷನ್ ಕೊಟ್ಟು ತಂದು ಎಸ್ಬಿಟ್ಟೋಗಿದ್ರು 6 ವರ್ಷದಿಂದ. ಅದೇ ದನಗಳನ್ನ ತಂದು ಇಲ್ಲಿ ಸಮಾಧಿ ಮಾಡಿ ಹೋದ ಬಸವನ ಜಯಂತಿಯಿಂದ ಈ ಬಾರಿನೂ ದನಗಳ ಜಾತ್ರೆ ಮಾಡಬೇಕು ಅಂತ ದೇವಸ್ಥಾನ ಕಟ್ಟಿ ದನಗಳ ಮಾಡ್ತಾ ಇದೀವಿ. ಈ ಜಾತ್ರೆಗೆ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿನ ಮಾಡ್ಕೊಳ್ತಾ ಇದ್ದೀನಿ.
ಬಸವೇಶ್ವರ ಸ್ವಾಮಿಯು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನನ್ನು ಕೇಳಿಕೊಳ್ಳೋಣ. ಎಚ್ ಮಲ್ಲಿಗೆರೆ ಗ್ರಾಮದ ಎಂ ದಯಮಾಡಿ ಇಲ್ಲಿ ನೀರಿಗೆ ಟ್ಯಾಂಕ್ ಹತ್ರ ಜನಗಳು ನೀರು ಕುಡಿಕೋಬೇಕು. ಅಡ್ಡ ಬೈಕ್ ನಿಲ್ಲಿಸಿದರೆ ದಯಮಾಡಿ ಹೋಗಬೇಕು.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹಂಪಾಪುರದ ಗೇಟ್ ಬಳಿ ನಡೀತಾ ಇರ್ತಕ್ಕಂಥ ಜೋಡಿ ನಂದಿ ಬಸವೇಶ್ವರ ಸ್ವಾಮಿ ದನಗಳ ಜಾತ್ರೆ. ಇದು ಎರಡನೇ ವರ್ಷ. ಇಲ್ಲೆಲ್ಲ ರೈತರು ವ್ಯಾಪಾರ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಎರಡನೇ ವರ್ಷ ರೈತರು ಈಗ ವ್ಯಾಪಾರ ಮಾಡ್ತಾ ಇದ್ದಾರೆ. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶಂಕರೇಗೌಡ, ಕಲ್ಲಳ್ಳಿ, ಮಂಡ್ಯ.
ಕಲ್ಲಳ್ಳಿ ಮಂಡ್ಯ. ಸರ್, ಹೆಂಗ್ ನಡೀತಾ ಇದೆ ವ್ಯಾಪಾರ ಎಲ್ಲ?
ಏನ್ ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತಾ ಇದೆ.
ಇದು ಎರಡನೇ ವರ್ಷ, ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಎರಡನೇ ವರ್ಷ.
ಜಾತ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿ ಒಳ್ಳೇದಾಗಲಿ ಅಂತ ಮಾಡಿ.
ಚೆನ್ನಾಗೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗೆಲ್ಲ ನಡೀತಾ ಇದೆ. ಚೆನ್ನಾಗಿದೆ.
ನೀರು ನೆರಳು ಎಲ್ಲ ಚೆನ್ನಾಗಿದೆ.
ಎಲ್ಲ ಎಲ್ಲ ಚೆನ್ನಾಗೈತೆ,
ವ್ಯಾಪಾರನೂ ಚೆನ್ನಾಗಿ ನಡೀತಿದೆಯಾ?
ಚೆನ್ನಾಗಿ ನಡೀತಾ ಇದೆ.
ಹೊರಗಡೆಯಿಂದೆಲ್ಲ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ,
ಈಗ ನೀವೇನ್ ತಗೊಂಡ್ರ ಇಲ್ಲ ಮಾರಾಟ ಮಾಡೋದ?
ಮಾರಾಟ ಮಾಡ್ತಾ ಇದೀವಿ.
ಎಷ್ಟಕ್ಕೆ ಮಾಡಿದ್ರಿ?
71.
71. ಒಳ್ಳೆ ರೇಟ್ ಸಿಕ್ತಾ?
ಸಿಕ್ಕೈತೆ.
ಖುಷಿ ಆಯ್ತಾ?
ಹಾ ಸರಿ.
Okay, thank you. ಎಲ್ಲ ದೊಡ್ಡ ಎತ್ತುಗಳು ಸಹ ಈ ಒಂದು ಜಾತ್ರೆಗೆ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಡೆ ಎತ್ತುಗಳು ಅನ್ಸುತ್ತೆ. ಸೊ ಎಲ್ಲ ರೈತರು ಏನ್ ಮಾಡಿದ್ದಾರೆ, ಒಂದು ಒಳ್ಳೆ ರೀತಿ ಶಾಮಿಯಾನೆಲ್ಲ ಹಾಕ್ಸಿ ಡೆಕೋರೇಷನ್ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ದಾರೆ. ಸೊ ರೈತರನ್ನ ನಾನು ಇಲ್ಲಿ ಮಾತಾಡ್ತೀನಿ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಹೇಳಿ. ನಮಸ್ಕಾರ ಸರ್. ಕಿರಣ್ ಅಂತ ಸರ್.
ಕಿರಣ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ಬಿ ಹೊಸೂರು ಪಕ್ಕ.
ಬಿ ಹೊಸೂರು, ಇಲ್ಲ ಪಕ್ಕನಾ?
ಹೌದು ಸರ್.
ಸರ್ ಏನ್ ಅನ್ಸುತ್ತೆ ಈ ಜಾತ್ರೆ?
ಈಗ 2 ವರ್ಷ, ಇವತ್ತು 2 ವರ್ಷ ಆಗಿದೆ ಸರ್.
ಹಾ, ನಿಮ್ಗೆ ಹತ್ರ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಪರವಾಗಿಲ್ಲ. ಹಾಂ, ನಮ್ಗೆ ಹತ್ರ ಒಂದು 3 ಕಿಲೋಮೀಟ್ರ್ ಸರ್.
ನಿಮ್ಗೆ 3 ಕಿಲೋಮೀಟರ್ ಹತ್ರ ಜಾತ್ರೆ.
ಹಾಂ ಸರ್.
ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದಾರ?
ಹಾಂ, ವ್ಯವಸ್ಥೆ ಚೆನ್ನಾಗಿದೆ.
ಈಗ ಹೊರಗಡೆಯಿಂದ, ಈಗ ಅಕ್ಕಪಕ್ಕದ ಗ್ರಾಮಸ್ಥರ ಅಲ್ದೇನೆ ಹೊರಗಡೆ ಜಿಲ್ಲೆಯಿಂದ ಏನಾದ್ರು ಬರ್ತಾ ಇದಾರ ನಿಮ್ ಜೊತೆ?
ಹೊರ್ಗಡೆ ಗಿರಾಕಿ ಇದೆ, ಹೊರ್ಗಡೆಯಿಂದ ರಾಸ್ಗಳು ಇಲ್ಲ.
ಹಾ, ರಾಸುಗಳು ಬಂದಿಲ್ಲ ಅಂದ್ರೆ ಇನ್ನ ಪ್ರಚಾರ ಆಗ್ಬೇಕು ಅಂತ ಹೇಳ್ತೀರಾ?
ಹ್ಞೂ, ಪ್ರಚಾರ ಪ್ರಚಾರ.
ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ?
ಹ್ಞೂ ಸರ್. ಇವು ನಮ್ಮ ಒಂದ್ ಜೊತೆ ಸರ್, ನಮ್ಮ ಸ್ನೇಹಿತರು ಒಂದ್ ಜೊತೆ.
ಹಾ ಹಾ, ಈಗ ನಿಮ್ದು ಈಗ ಸದ್ಯಕ್ಕೆ ಒಂದ್ ಜೊತೆನಾ?
ಒಂದ್ ಜೊತೆ
ಇದೇನ್ ಮಾರಾಟಕ್ಕ ಇಲ್ಲ ಪ್ರದರ್ಶನಕ್ಕ?
ಬಂದ್ರು ಮಾರಾಟಕ್ಕೂ ಕೊಡ್ತೀವಿ, ಇಲ್ಲ ಅಂದ್ರೆ ಈ ಕಡೆ ಮಳೆ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಕಡೆ ಮೊಳೆ. ಏನೇನ್ ಕೆಲಸ ಮಾಡಿಸ್ತೀರಾ?
ಎಲ್ಲ ಕಬ್ಬು ಗಾಡಿ ಕೆಲಸ, ಉಳು ಕೆಲಸ ಎಲ್ಲ.
ಕಬ್ಬಿನ ಗಾಡಿ, ಎತ್ತಿನ ಗಾಡಿ, ಉಳ್ಮೆ ಎಲ್ಲ ಎಲ್ಲ ಮಾಡ್ತಾರ. ಕಬ್ಬು ಜಾಸ್ತಿ ಹೊಡಿತೀರಾ?
ಕಬ್ಬಿಲ್ಲ ಸರ್, ಉಳುಮೆ ಕೆಲಸ.
ಉಳ್ಮೆ ಜಾಸ್ತಿ.
ಕಬ್ಬು ಹೊಡೆದಿದ್ದಾವೆ ಇವು, ನಾವು ಉಳುಮೆ ಕೆಲಸ ಜಾಸ್ತಿ
ಹಾ, ಉಳ್ಮೆ ಜಾಸ್ತಿ. Okay fine. ಏನ್ ಹೇಳ್ತಾ ಇದ್ದೀರಾ ರೇಟು?
ಸರ್. ಇವು 3.5 ಲಕ್ಷ ಆಗಿದೆ.
3.5 ಲಕ್ಷ. ನಿಮ್ಗೆ 3.5 ಆಗಿದೆಯಾ?
ಹಾಂ, ನಮಗೆ 3.5.
ನೀವ್ ಏನ್ ತೆಗ್ರಿ, ಎಷ್ಟಕ್ಕೆ ಬಿಡ್ಬೋದು ಹಂಗಾದ್ರೆ?
ಯಾರು ಕಾಯಸ್ ಬಂದ್ರು ಕೊಡ್ತೀವಿ, ಇಲ್ಲ ಅಂದ್ರೆ ಮಡಿಕ ಸಾಕ್ತೀವಿ ಸರ್.
ಇದು ಬಿಟ್ರೆ ಮನೆಯಲ್ಲೇ ಇದೆಯಾ?
ಇಲ್ಲ ಇಲ್ಲ ಸರ್, ಇದೆ ಇದೆ.
ಇಷ್ಟೇ. ಓಕೆ, ಈಗ 3.5 ಹೇಳ್ತಾ ಇದ್ದೀರಾ, ಬಂದು ಕುತ್ಕೊಂಡ್ರೆ ಮಾತಾಡ್ತೀರಾ.
ಹಾಂ ಹಾಂ.
ಓಕೆ ಫೈನ್ ಸರ್, ಏನೇನ್ ಮೇವ್ ಹಾಕ್ತೀರಾ ಇದಕ್ಕೆ?
ಮಾಮೂಲಿ ನೆಲ್ಲುಲ್ಲು, ರಾಗಿ ಹುಲ್ಲು, ತಿಂಡಿ, ರವೆ ಗಂಜಿ.
ಹಾ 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 ಹಾ, ಇಷ್ಟ ಹಾಕ್ತೀರಾ?
ಹ್ಞೂ ಸರ್.
ಈಗ ಬೇರೆಯವ್ರ ಥರ ಈಗ ಜಾತ್ರೆಗೆ ಅಂದ್ಬಿಟ್ಟು ಸ್ವಲ್ಪ ಏನೋ ಎಕ್ಸ್ಟ್ರಾ ಕೇರ್ ತಗೊಳಲ್ವಾ?
ಇಲ್ಲ ಇಲ್ಲ ಸರ್, ಏನು ಏನು ಸ್ಪೆಷಲ್ ಇಲ್ಲ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೊಡ್ಕೊಳ್ಳಿ ಸರ್. 9686648186.
Thank you.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಸಂಜು ಅಂತ.
ಸಂಜೀವ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಬಿ ಹೊಸೂರು.
ಬಿ ಹೊಸೂರು. ಸರ್ ಏನ್ ಅನ್ಸುತ್ತೆ ಜಾತ್ರೆ ಈಗ ನಿಮ್ಗೆ ಹಂಪಾಪುರ ಗೇಟಲ್ಲಿ ನಡೀತದೆ ಜಾತ್ರೆ?
ನಮ್ಮೂರು ಊರ್ ಪಕ್ಕದ ಜಾತ್ರೆ, ಹಂಗಾಗಿ ಮಾಡ್ತಾ ಇದೀವಿ, ಬಂದಿದ್ದೀರಿ.
ಹಾ, ಹಂಗಾಗಿ ಬಂದಿದ್ದೀರಾ. ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ದು ಅದೊಂದ್ ಜೊತೆ ಇದೊಂದ್ ಜೊತೆ ಎರಡು ಜೊತೆ.
ಅದು ನಿಮ್ ಸ್ನೇಹಿತರದ?
ಅದು ನಮ್ಮ ಸ್ನೇಹಿತರು, ಇದು ನಮ್ದು ಸ್ವಂತ.
ಇದು ನಿಮ್ದು ಸ್ವಂತ? ಏನು ಅಲ್ಲಾಗಿದೆ ಸರ್ ಇದಕ್ಕೆ?
ಇನ್ನು ಅಲ್ಲಾಗಿಲ್ಲ ಸರ್ ಇದು.
ಅದೇ ಹಾಲಲ್ಲಿ ಅಂತ ಹೇಳೋಣ ಅದ.
ಹಾಲಲ್ಲ ಹಾಲಲ್ಲ.
ಈಗ ಇದು ಪ್ರದರ್ಶನಕ್ಕೆ ಇಲ್ಲ ಮಾರಾಟಕ್ಕ?
ಪ್ರದರ್ಶನಕ್ಕೆ.
ಹಾ, ಪ್ರದರ್ಶನಕ್ಕೆ, ಮಾರಾಟ ಮಾಡಲ್ಲ.
ಪ್ರದರ್ಶನಕ್ಕೆ, ಮಾರಾಟ ಮಾಡಲ್ಲ.
ಈಗ ಎಷ್ಟು ವರ್ಷದ ಕರು ಸರ್ ಇದು?
ಇದು ವರ್ಷದ ಕರು. ಇದು ವರ್ಷದ ಕರು.
ವರ್ಷದ ಕರುನಾ? ಈಗ ನಿಮ್ಮ ಮನೇಲಿ ಹುಟ್ಟಿದ್ದ ಇಲ್ಲ ಹೊರಗಡೆಯಿಂದ ತಂದು ಕೂಟ ಹಾಕಿರೋದ?
ಇದು ನಮ್ಮನೇಲಿ ಹುಟ್ಟಿರೋದು, ಅದು ಹೊರಗಡೆ ತಂದಿರೋದು.
ಹಾ, ಇದು ಹೊರಗಡೆಯಿಂದ ತಂದಿರೋದಾ?
ಹೌದು.
ಏನೇನ್ ಮೇವ್ ಹಾಕ್ತಾ ಇದ್ದೀರಾ?
ಮಾಮೂಲಿ ಒಣಹುಲ್ಲು, ಜೋಳ, ಮುಸ್ಕಿನ ಜೋಳ, ಮಾಮೂಲಿ ಬೂಸ.
ಹಾ ಹಾ, ಇಷ್ಟ ಆಗ್ತಾ ಇದ್ದೀರಾ? ಓಕೆ. ಈಗ ಕೊಡೋದಂತೂ ಏನಿಲ್ಲ.
ಕೊಡಲ್ಲ, ಇನ್ನೂ ಒಂದು 6 ತಿಂಗಳು ಕೊಡಲ್ಲ.
ಈಗ ಮನೆಯಲ್ಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ನಾವು ಪ್ರೀತಿಯಿಂದ ಸಾಕ್ತೇವೆ, ಕೊಡೋದೇನಿಲ್ಲ. ಅಂದ್ರೆ ಯಾರ ಪ್ರೀತಿಯಿಂದ ಕೇಳಿದ್ರೆ ಕೊಡ್ತೀವಿ ಅಷ್ಟೇ, ಇಲ್ಲಾಂದ್ರೆ ಮೇಯಿಸ್ತೀವಿ.
ಹಾ ಹಾ, ಇಲ್ಲ ಅಂದ್ರೆ ಇಲ್ಲ. ಓಕೆ ಫೈನ್ ಸರ್, ಒಳ್ಳೇದು. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9535967604.
Okay thank you. ನೋಡ್ರಿ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜು ಅಂತ ಅಂದ್ಬಿಟ್ಟು.
ಶಿವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬಿ ಹೊಸೂರಿಂದ ಬಂದಿರೋದು.
ಬಿ ಹೊಸೂರಿಂದ.
ಹಾ,
ಈಗ ಏನ್ ಅನ್ಸುತ್ತೆ ಸರ್ ನಿಮ್ಮ ಊರ್ ಪಕ್ಕ ಜಾತ್ರೆ ನಡೀತಾ ಇದೆ?
ನಮ್ದು ಈಗಾಗಲೇ ಜಾತ್ರೆ ನಡೀಕೆರಿಗೆ 2 ವರ್ಷ ಆಗಿದೆ.
ಹಾ
ಇದು 2ನೇ ವರ್ಷ.
ಹಾ
ಹಳ್ಳಿ ಕಾರು ಇವು ಮತ್ತು ಗಿಡ್ಡಗಳು ಎಲ್ಲ ಬಂದು ಸೇರ್ತವೆ.
ಹಾ
ಒಳ್ಳೆ ವ್ಯಾಪಾರ ಆಯ್ತಾ ಇದೆ, ಒಳ್ಳೆ ಇದಾಯ್ತಾ ಇದೆ, ಜನ ಎಲ್ಲ ಸೇರಿ ಎಲ್ಲ ಇದು ನಡೀತಾ ಇದೆ.
ಹಾ, ಓಕೆ.
ತಗೊಳ್ಳೋರ್ಗೆ ಕೊಡೋರ್ಗೆ ಎಲ್ಕವ ಬಹಳ ಇದಾಗಿ ನಡೀತಾ ಇದೆ.
ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಏನೇ
ಎಷ್ಟು ಜೊತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ದೀರಾ
ನಾವು 13 ಜೊತೆ ದನಗಳು ಬಂದವೆ ನಮ್ಮೂರಿನಿಂದ.
ನಿಮ್ಮೂರಿಂದ? ನಿಮ್ದೆಷ್ಟು?
ನಮ್ಮವು
ನಿಮ್ಮ ಎಷ್ಟು ಜೊತೆ ಇದೆ?
ಒಂದು ಮೂರೇನವೆ, ನಮ್ಮ ಹುಡುಗರವು ನಮ್ಮವೆಲ್ಲವ.
ಮೂರೇ. ಹಾ, ಇದು ಕಡೆನಾ ಇದು?
ಇವು ಕಡೆಯಾಗವೆ.
ಏನ್ ರೇಟ್ ಹೇಳ್ತಿದ್ದೀರಾ?
ಇವು 2.5 ಲಕ್ಷ ಹೇಳ್ತಾ ಇದೀವಿ.
2.5 ಲಕ್ಷ. ಫೈನಲ್
ಫೈನಲ್ 2,30,000.
2,30,000 ಬಂದ್ರೆ ಬಿಡ್ತೀರಾ? ಗಾಡಿ ಗಿಡಿ ಕೆಲಸ
ಗಾಡಿ ಕೆಲಸ, ಯಾವ ಉಳುಮೆ ಕೆಲಸ ಎಲ್ಕ ರೆಡಿ, ಎಲ್ಲ ರೆಡಿ ಅವೆ.
ಎಲ್ಲ ಇದನ್ನೇ ಮಾಡ್ತಾ ಇರೋದು. Okay fine. ಏನೇನ್ ಮೇವು ಹಾಕ್ತಾ ಇದ್ದೀರಾ?
ನಾವು ಮುಸ್ಕಿನ ಜೋಳ, ಹಿಂಡಿ, ಬೂಸ ಇವು ಹಾಕ್ತಾ ಇದೀವಿ.
ಹಾ ಹಾ, ಇದಾಗ್ತಿದ್ರೆ. ಇದು ನಿಮ್ದೇನಾ ಇಲ್ಲ ಬೇರೆಯವ್ರ?
ಅದು ನಮ್ಮ ಬಾಮಗ್ರದೆ, ನಮ್ಮ ಬಾಮಗ್ರದ್ದು.
ನಿಮ್ದೇನಾ? ಸರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಮನು ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಮ್ಮದು ಬಿ ಹೊಸೂರು.
ಬಿ ಹೊಸೂರು.
ಹೌದು ಸರ್.
ಸರ್ ಏನ್ ಅನ್ಸುತ್ತೆ ನಿಮ್ಮ ಜಾತ್ರೆ? ಈಗ ನಿಮ್ಮ ಊರ್ ಪಕ್ಕನೇ ಜಾತ್ರೆ ನಡೀತಾ ಇದೆ.
ಸರ್ ಈಗ ನಾವು ಹೊರಗಡೆಯಿಂದ ಎಲ್ಲೆಲ್ಗೋ ಹೋಗಿ ಇಲ್ಲಿಂದ 100-120 ಕಿಲೋಮೀಟರ್ ಗಂಟೆ ಹೊರಗಡೆ ಜಾತ್ರೆ ಮಾಡಬೇಕಾಗಿತ್ತು.
ಹಾ
ಇಲ್ಲಿ ಕಾರಣದಿಂದ ಬಸಪ್ಪ ತಿರೋದ್ರಿಂದ ಇಲ್ಲಿ ಎಲ್ಲ ಅಕ್ಕಪಕ್ಕದ ಗ್ರಾಮದಲ್ಲಿ ಸೇರಿ ಇಲ್ಲಿ ಬಸವನ ದೇವಸ್ಥಾನ ಮಾಡಿ ಇಲ್ಲಿ ಜಾತ್ರೆ ಮಾಡಬೇಕು ಅಂತ ಏರ್ಪಾಟ್ ಮಾಡಿದ್ವಿ.
ಹಾ
ಈ ಮಾಡಿದ ತಕ್ಷಣ ಈಗ ಎಲ್ಲೆಲ್ಲೋ ಜಾತ್ರೆ ಕಟ್ಟಕ್ಕೆ ಅಲ್ಲಿಗೆ ಹೋಗಕ್ ಆಗ್ತಿರ್ಲಿಲ್ಲ. ಈ ನಮ್ಮಂತ ಎಲ್ಲಾ ಸಣ್ಣ ರೈತರು ಬಂದಿಲ್ಲಿ ಜಾತ್ರೆಗೆ ದನಗಳು ಕಟ್ತಾರೆ.
ಓಕೆ ಓಕೆ.
ಇಲ್ಲಿ ಅಕ್ಕಪಕ್ಕ ಜನಗಳೆಲ್ಲ ಬಂದು ನೋಡ್ತಾರೆ.
ಹಾ,
ಆ ಒಂದು ಖುಷಿಗೋಸ್ಕರ ಇಲ್ಲಿ ಜಾತ್ರೆಗೆ ದನ ಕಟ್ತಾ ಇದೀವಿ ಸರ್ ನಾವು.
ಈಗ ನೀವು ಮಾರಾಟಕ್ಕೆ ತಂದಿದ್ದೀರಲ್ಲ ಪ್ರದರ್ಶನಕ್ಕ?
ಸರ್ ಈಗ ಕೆಲಸದ ಎತ್ಕೊಳ್ಳಿ ನಾವು ಯಾರು ಕೊಡಲ್ಲ.
ಹಾ,
ಈಗ ಸಣ್ಣ ಕರುಗಳು ಅವೆಲ್ಲನೂ ಮಾರಾಟಕ್ಕೆ ಅನ್ಕೊಂಡೆ ಬಂದಿರೋದು ಸರ್.
ಈಗ ಇದು ಕೊಡುವಂಥದ್ದ?
ಇಲ್ಲ ಸರ್, ಇವು ಕೆಲಸ ಎತ್ತು ಇಲ್ಲಿರುವಂತ ಮೂರು ಎತ್ತು ಕೊಡೋವಲ್ಲ ಯಾವೂ ಇಲ್ಲ ಸರ್. ಇವು ಕೊಡುವಂತಿಲ್ಲ, ಯಾಕೆಂದ್ರೆ ಕೆಲ್ಸಕ್ಕೋಸ್ಕರ ಆಯ್ಕೆ ಮಾಡೇ ತಗೊಂಡ್ ಮಡಿಕೊಂಡಿರ್ತೀವಿ.
ಇವು ಕೊಡುವಂಥದ್ದೇನಿಲ್ಲ. ಹಾ,
ಈ ನಮ್ ಕೆಲ್ಸಕ್ಕೆ ಇದೇ ರೀತಿ ಇರಬೇಕು ಅಂತ ಒಂದು ಕನಸುಗಳಿರುತ್ತೆ ನಮ್ಗೆ. ಇದೇ ರೀತಿ ಇದೇ ತರ ಕೆಲಸ ಮಾಡಿ ಎಷ್ಟು ಹಾಕು ಎಳೀತೆ ಅನ್ನೋ ಕಾನ್ಫಿಡೆಂಟ್ ಅಲ್ಲಿ ಮಡಗಿಕೊಂಡಿರ್ತೀವಿ. ಹಂಗಾಗಿ ಕೊಡಲ್ಲ ಸರ್.
ಓಕೆ. ಇದೆಲ್ಲ ಕಬ್ಬಿನ ಗಾಡಿ ಕೆಲಸಕ್ಕೆ ಮಾಡಿಕೊಂಡಿದ್ದೀರಾ ನೀವು?
ಹೌದು ಸರ್, ಕಬ್ಬಿನ ಗಾಡಿ ಆಗ್ಬೋದು, ಉಳುಮೆ ಆಗ್ಬೋದು, ಈ ಗೊಬ್ಬರದ ಗಾಡಿ ಆಗ್ಬೋದು, ಎಲ್ಲ ಅದಕ್ಕೂ ಯೂಸ್ ಮಾಡ್ತೀವಿ ಸರ್.
ಹಾ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಈ ಕಡೆ ಸರ್ ಇವು ಅದು ನಮ್ದೇ ಸರ್.
ಕಡೆ ಇದು ನಿಮ್ದೇನಾ? ಇದೇನು ಮಾರಾಟಕ್ಕ ಇದು ಕೊಡೋದಾ? ಇದು
ಸರ್ ಇದು ಮಾರಾಟಕ್ಕೇನಿಲ್ಲ ಸರ್. ಇವನು ಏನಂದ್ರು ಕೆಲಸದ ಮೇಲೆ ಮಡಿಕೊಂಡಿರೋ ಸರ್. ಕೆಲಸ ಹೌದು ಸರ್, ಕೆಲಸದ ಮೇಲೆ ಮಡಗಿರೋದು ಇವನು ಸರ್.
ಇದನ್ನು ಕೆಲಸದ ಮೇಲೆ ಮಾಡ್ಕೊಂಡಿರೋದಾ? ಇದೇನೆಲ್ಲಾಗಿದೆ?
ಸರ್ ಈಗ ಆರಲ್ಲಿ ಇವೆ ಸರ್ ಇವು.
ಆರಲ್ಲ. ಇದಕ್ಕೆ ಎಕ್ಸ್ಟ್ರಾ ಕೇರ್ ಏನಾದ್ರು ತಗೋತೀರಾ ಅಲ್ಲ ಮಾಮೂಲಿ?
ಸರ್ ಮಾಮೂಲಿ ಏನು ಹಳ್ಳಿಕಾರ್ಗೂ ಅಷ್ಟೇ, ಇವಕ್ಕೂ ಅಷ್ಟೇ ಸರ್.
ಹ್ಮ್,
ನಾವ್ ಹೆಂಗೆ ಈಗ ಊಟ ಮಾಡದೆ ಹೆಂಗ್ ಸೋತ್ಕೊಂಡು ಅದೇ ಕೊಡದೆ ಇವು ಹಂಗೆ ಸೋತ್ಕೊಳ್ತವೆ. ನಾವ್ ಹೆಂಗೆ ತಿಂಡಿ ಕೊಟ್ಟು ಆ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತೀವಿ, ಮೂಕ್ ಪ್ರಾಣಿಗಳು ಅದೇ ರೀತಿ ನಮ್ಗೆ ಸ್ಪಂದಿಸ್ತವೆ ಸರ್.
ಅಂದ್ರೆ ಅಂತ. ಹಾ, ಅಂದ್ರೆ ಈಗ ಜಾಸ್ತಿ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳ್ತೀರಾ ಇದಕ್ಕೆ?
ಸರ್ ಇಲ್ಲ, ಮೇಂಟೈನ್ ಮಾಡ್ಲೇಬೇಕು. ಮೇಂಟೈನ್ ಮಾಡ್ಲಿಲ್ಲ ಅಂತಂದ್ರು ಆಗೋದಿಲ್ಲ ಸರ್. ಬೆಳೆಯುವಂತ ವಯಸ್ಸು
ಯಾಕಂದ್ರೆ ಒಂದಷ್ಟು ಜನ ಹೇಳ್ತಾರೆ ಈ ತರ ಕ್ರಾಸ್ ಬ್ರೀಡ್ಗೆ ಸ್ವಲ್ಪ ಮೇಂಟೆನೆನ್ಸ್ ಇಲ್ಲ, ಹಂಗಾಗಿ ನಾವು ಈ ತರದ್ದು ಯೂಸ್ ಮಾಡಿ.
ಸರ್. ಮೇಂಟೆನೆನ್ಸ್ ಇಲ್ಲ ಅಂದ್ರೆ 1.5 ಲಕ್ಷ ತಗೊಬಂದು 80,000 ಕೊಡ್ಬೇಕಾಗುತ್ತೆ ಸರ್.
ಹಾ
ಈಗ ನಾವು 1.5 ಲಕ್ಷ ತಗೊಂಬಂದು ಇವನು ನಾವ್ ಯಾವತ್ತು ಕೇರ್ ಮಾಡಿ ನೋಡ್ಕೊಂಡ್ರೆ ಈಗ ಏನ್ ಕೆಲಸ ಪರ್ಫೆಕ್ಟ್ ಆಯ್ತು, ನಾವು ರೋಡಲ್ಲಿ ಹಾಕೊಂಡು ಬರ್ತೀವಿ, ಚೆನ್ನಾಗಿ ಹೋಗ್ತೈತೆ ಅಂದ್ರೆ 2 ಲಕ್ಷ ಸರ್.
ಹಾ, ಓಕೆ.
ಈಗ ನಾವು ಏನು ಕೇರ್ನೆ ಮಾಡದೆ ಹೋಗ್ಬಿಟ್ರೆ ಆಗ ಹೋಗುತ್ತೆ, ಗಂಟು ಹೋಗುತ್ತೆ ಸರ್ ಆಗ.
ಹಾ ಹಾ, ಓ, ಆ ಥರ ಹೇಳ್ತೀರ ಹಂಗಂದ್ರೆ ನೀವು ಯಾವುದೇ ತಂದ್ರೂ ಒಂದು ಮೇಂಟೆನೆನ್ಸ್ ಮಾಡಲೇಬೇಕು.
ಹೌದು ಸರ್, ಹೌದು ಸರ್, ಮೇಂಟೆನೆನ್ಸ್ ಇರಲೇಬೇಕು, ಕೇರ್ಲೆಸ್ ಎಲ್ಲದಕ್ಕಿಂತ ಪ್ರೀತಿ ವಿಶ್ವಾಸ ಇರ್ಬೇಕು ಸರ್.
ಹಾ, ಅಂದ್ರೆ ಕೇರ್ಲೆಸ್ ಆಗಿ ನೋಡ್ಕೋಬಾರ್ದು ಅಷ್ಟೇ.
ನಾವು ಕೇರ್ಲೆಸ್ ನೋಡ್ಕೊಂಡ್ರೆ ಇರಲಿಲ್ಲ ಸರ್.
ಒಟ್ನಲ್ಲಿ ಎಲ್ಲ ಯಾವುದೇ ಆಗ್ಲಿ ಒಂದು ಒಳ್ಳೆ ರೀತಿಲಿ ನೋಡ್ಕೋಬೇಕು, ಪ್ರೀತಿ ವಿಶ್ವಾಸದಿಂದ ನೋಡ್ಕೋಬೇಕು.
ಆ ಪ್ರೀತಿ ವಿಶ್ವಾಸದಿಂದ ನಾವು ಇವನ್ನ ನೋಡ್ಕೊಂಡ್ರೆ ಇವು ನಮ್ಗೆ ಹಂಗೆ ಸ್ಪಂದಿಸ್ತವೆ ಸರ್.
ಹಾ,
ಮೂಕ್ ಪ್ರಾಣಿ ಅಂತ ಹೇಳ್ಬೋದು, ಇವು ಹಂಗೆ ಸ್ಪಂದಿಸ್ತವೆ ಸರ್ ನಮ್ಗೆ.
ಈಗ ಹಿಂದ್ಗಡೆ ಇರೋದು ನಿಮ್ದೇನಾ ಸರ್? ಇದು ಸರ್ ಇವು ನಿಮ್ದೇನಾ?
ಸರ್ ನಾವು ನಮ್ಮ ನಮ್ಮೂರವೇ ಅಂತ ಬಿ ಹೊಸೂರು ಗ್ರಾಮದವೇ ಸರ್ ಇವನು.
ನಿಮ್ಮೂರವ್ರೇನಾ? ಇವ್ರು ನಿಮ್ಮ ಸ್ನೇಹಿತರ? ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಕೃಪೇಶ್ ಅಂತ.
ಕೃಪೇಶ್ ಅವ್ರು. ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ವ್ಯವಸಾಯ ಸರ್.
ವ್ಯವಸಾಯ ಮಾಡ್ಕೊಂಡಿದ್ದೀರಾ?
ಹೌದು, ಬಿ ಹೊಸೂರು.
ನೀವು ಬಿ ಹೊಸೂರ? ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಈ ಒಂದು ಜಾತ್ರೆಗೆ ತಗೊಂಡ್ ಬಂದಿದ್ದೀರಾ?
ನಾವು ಒಂದು ಒಟ್ಟಿಗೆ ಎಲ್ಲ ಒಂದು 13 ಸೀಟ್ ಬಂದಿದ್ದೀವಿ.
13. ನಿಮ್ದು ಎಷ್ಟು ಜೊತೆ ಇದೆ ಸರ್ ಇಲ್ಲಿ?
13 ಏರು. ನಮ್ಮದು ಒಂದು ಜೊತೆ ಇದೆ ಸರ್.
ಇದೇನಾ ನಿಮ್ದು?
ಹಾಂ, ಇದೆ ನಮ್ಮ.
ಎಷ್ಟು ತಿಂಗಳು ಕರುಗಳು ಸರ್ ಇದು?
ನಮ್ಮ ಈಗ ತಗೊಂಡು ಒಂದು ತಿಂಗಳಾಗಿದೆ. ನಾವು ಬೇರೆ ಕಡೆ ಅಂತಂದ್ರೆ ಜಾತ್ರೆ ಇರೋದ್ರಿಂದ ನಾವು.
ನಿಮ್ ತಗೊಂಡೆ ಒಂದು ತಿಂಗಳಾಗಿದೆಯಾ? 1.5 ವರ್ಷದ ಕರ. ಏನ್ ರೇಟ್ ಹೇಳ್ತಾ ಇದ್ದೀರಾ ಈಗ ನೀವು?
ಹೌದು ಸರ್. ನಾವು 98 ಆಗಿದೆ ಸರ್.
ನಿಮ್ಗೆ 98 ಆಗಿದೆಯಾ?
ಹೌದು.
ಅಕಸ್ಮಾತ್ ಕೇಳಿದ್ರೆ ಎಷ್ಟು ಕೊಡ್ತೀರಾ ಇದನ್ನ?
ಒಂಚೂರು ಹೆಚ್ಚು ಕಮ್ಮಿ.
ಹಾ, ಎಷ್ಟು?
2000 3000, 95 ಫೈನಲ್.
95 ಫೈನಲ್.
ಫೈನಲ್.
ಓಕೆ. ನೀವು ಇದು ಬಿಟ್ರೆ ಮನೆಯಲ್ಲಿ ಸಾಕಿದ್ದೀರಾ ಬೇರೆ ಹಳ್ಳಿ ಕಾರು ಅದೆಲ್ಲ?
ಹಸು ಇಲ್ಲ, ಹಸು ಇವೆಲ್ಲ ಇವೆ.
ಹಾ, ಎಲ್ಲ ಇದೆ.
ಓಕೆ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಮ್ಮದು 6360785571.
Thank you sir.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಅರುಣ್ ಅಂತ ಸರ್.
ಅರುಣ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಬಿ ಹೊಸ ಬರ್ತಾ ಇದೀವಿ.
ಬಿ ಹೊಸೂರು, ಇಲ್ಲೇ ಪಕ್ಕ.
ಹೌದು ಸರ್, ಪಕ್ಕ ಸರ್, ಒಂದು 2-3 ಕಿಲೋಮೀಟರ್ ಆಗುತ್ತೆ
ಓಕೆ ಸರ್, ಏನ್ ಅನ್ಸುತ್ತೆ ಸರ್ ನಿಮಗೆ ಜಾತ್ರೆ?
ಜಾತ್ರೆ ಸರ್. ಈಗ ಹೋದ ವರ್ಷ ಕಟ್ತೈತೆ, ಹೋದ ವರ್ಷ ದನಗಳು ಇಷ್ಟು ಇರಲಿಲ್ಲ.
ಹಾ
ಇದು ಸರ್ ಪರವಾಗಿಲ್ಲ, ಈ ವರ್ಷ ಜನ ನೋಡೋ ದನಗಳು ನೋಡೋಂಗಾಗೈತೆ.
ಹಾ
ಮತ್ತೆ ದೊಡ್ಡ ಎತ್ತುಗಳು ಬಂದಿದೆ, ಕರುಗಳು ಬಂದಿದೆ, ಹಸುಗಳು ಬಂದಿದೆ, ಒಳ್ಳೆ ವ್ಯಾಪಾರ ಆಗ್ತೈತೆ.
ಹಾ.
ಮಳೆ ಬಿದ್ದರೆ ಇನ್ನೂ ಸ್ವಲ್ಪ ವ್ಯಾಪಾರ ಚೆನ್ನಾಗಿ ಆಗುತ್ತೆ.
ಈಗ ಮುಂದಿನ ದಿನಗಳಲ್ಲಿ ಪ್ರಚಾರ ಮಾಡೋದ್ರಿಂದ ದೊಡ್ಡ ಜಾತ್ರೆ ಆಗುತ್ತೆ ಅನ್ಕೊಂಡಿದ್ರ?
ಹೌದು ಸರ್, ದೊಡ್ಡ ಜಾತ್ರೆ ಆಗುತ್ತೆ. ಮತ್ತೆ ಹೈವೇ ರೋಡ್ ಇದೆ, ಮಂಡ್ಯದಿಂದ 13-16 ಕಿಲೋಮೀಟರ್ ಆಗುತ್ತೆ.
ಓಕೆ.
ಎನಿ ಟೈಮ್ ಬಸ್ ಇದೆ, 24 ಬಸ್ ಇದೆ ಇಲ್ಲಿಗೆ.
ಹಾ
10-11 ರಾತ್ರಿ 10-11 ಗಂಟೆ ಬಸ್ ಇದೆ.
ಹಾ
ಸ್ಟಾಪ್ ಬಸ್ ಸ್ಟಾಪ್ ಇಲ್ಲೇ ಇದೆ.
ಹಾ.
ಎಲ್ಲ ಚೆನ್ನಾಗಿದೆ ಸರ್, ಜಾತ್ರೆ ಚೆನ್ನಾಗಿ ನಡೀತೈತೆ.
ಸೊ ಹಂಗಾಗಿ ಅದು ಬಿಟ್ರೆ ಈಗ ನೀರು ನೆರಳು ಆ ಥರದ್ದೆಲ್ಲ?
ಒಳ್ಳೆ ಅನುಕೂಲ ಆಗೈತೆ ಸರ್. ಸರ್ ನೀರೆಲ್ಲ ಚೆನ್ನಾಗೈತೆ, ಬಟ್ ಈಗ ಸ್ವಲ್ಪ ಈಗ ಇಂಪ್ರೂವ್ ಆಗ್ತೈತಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ನೀರು ವ್ಯವಸ್ಥೆ ಇಲ್ಲಿ ತೊಟ್ಟಿ ಕಟ್ಬೇಕು, ಅಲ್ಲೊಂದು ತೊಟ್ಟಿ ಕಟ್ಬೇಕು ಏನಾರ
ಹಾ ಹಾ. ಈಗ ಟ್ಯಾಂಕರಲ್ಲಿ ಏನಾದ್ರು ನೀರು ಕೊಡ್ತಾ ಇದ್ದಾರಾ ನಿಮಗೆ?
ಸರ್ ಕೊಡ್ತಿದ್ದಾರೆ ಸರ್. ನೀರು ಅವಶ್ಯಕತೆ ಏನು ಅಂತ ಅಭಾವ ಏನು ಆಗಿಲ್ಲ.
ಹಾ
ನೀರು ಅವಶ್ಯಕತೆ ಸರ್ ಇದು ಚೆನ್ನಾಗಿದೆ.
ಹಾ
ಒಂದು ತೊಟ್ಟಿ ಕಟ್ಬೇಕು ಸರ್, ಇಲ್ಲೊಂದು ತೊಟ್ಟಿ ಕಟ್ಬೇಕು. ಇನ್ನೂ ಚೆನ್ನಾಗಿ ಇಂಪ್ರೂವ್ ಆದ್ರೆ ಸರ್ ಇನ್ನೊಂದೆರಡು ತೊಟ್ಟಿ ಕಟ್ಟಿ ಟ್ಯಾಂಕರ್ ಮಾಡ್ಬೇಕು ಸರ್.
ಹಾ. ಇದೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಜಾಗ?
ಹಾಂ ಸರ್, ಹೌದು ಹೌದು
ಹಾ. ಈಗ ಊಟದ ವ್ಯವಸ್ಥೆಗೆ ಏನಾದರೂ ಹೋಟೆಲ್ ಗಿಟೆಲ್ ಎಲ್ಲ ಇದೆಯಾ ಇಲ್ಲಿ?
ಸರ್. ಇದೆ ಸರ್, ಊಟ ವ್ಯವಸ್ಥೆ ಚೆನ್ನಾಗಿದೆ.
ಹಾ.
ಯಾರ ಭಕ್ತಾದಿಗಳು ಹರ್ಸ್ಕೊಂಡವ್ರು ಮತ್ತೆ ಅವ್ರೇನಾರ ಬೆಳಿಗ್ಗೆ ತಿಂಡಿ ಕೊಡ್ತಾರೆ, ಸಾಯಂಕಾಲ ಹರ್ಸ್ಕೊಂಡವ್ರು ಒಂದ ಏನಾರ ಕೊಡ್ತಾರೆ, ಕಮಿಟಿ ಕಡೆಯಿಂದ ಕೊಡ್ತಾರೆ ಸರ್.
ಹೌದಾ?
ಹೌದು ಸರ್, ಮೂರು ಟೈಮ್ ಊಟ ವ್ಯವಸ್ಥೆ ಇದೆ ಸರ್.
ಊಟದ ವ್ಯವಸ್ಥೆನೂ ಇದೆ ಸರ್. ಈಗ ಪ್ರೈಸ್ ಏನಾದರೂ ಇದೆಯಾ ಹಂಗಾದ್ರೆ?
ಸರ್ ಫ್ರೈಜ್ ಒಬ್ರು ಮಡಗಿದ್ದಾರೆ ಅಂತಾರೆ, ಇನ್ನೊಬ್ರು ಮಡಗಿಲ್ಲ ಅಂತಾರೆ. ಏನೋ ಇನ್ನೂ ಸರ್ ಕನ್ಫರ್ಮ್ ಗೊತ್ತಿಲ್ಲ.
ಮಾಹಿತಿ ಇಲ್ಲ ಆದ್ರೆ.
ಈಗ ಎರಡು ವರ್ಷ ಸರ್, ಈಗ ಜನಗಳು ಹಂಗಾಗಿ ಇಂಪ್ರೂವ್ ಆಗಿಲ್ಲ.
ಹಾ ಹಾ
ಈಗ ಒಂದ್ ಸ್ವಲ್ಪ ಪಾಂಪ್ಲೆಟ್ಸ್ ಎಲ್ಲ ಹಂಚಿ, ಹೊರಗಡೆ ಎಲ್ಲ ಹಂಚಿ, ಮಂಡ್ಯ ಜಿಲ್ಲೆಗೆಲ್ಲ ಹಂಚಿದೆ ಸರ್.
ಹಾ.
ಇನ್ನೊಂದ್ ಸ್ವಲ್ಪ ಇನ್ನೂ ಚೆನ್ನಾಗಿ ನೆಕ್ಸ್ಟ್ ವರ್ಷದಿಂದ 3 ವರ್ಷದಿಂದ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್.
ಓಕೆ, ಒಳ್ಳೇದಾಗ್ಲಿ. ನಮ್ಮ Phone number ಹೇಳ್ತೀರಾ?
ಹಾಂ sir. Sir 7090607678 sir.
ಹಾಂ, okay sir, thank you.
Thank you sir.
ದಯಮಾಡಿ ಯಾರು.